Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಧರ್ಮೋಪದೇಶಕಾಂಡ 28ನೇ ಅಧ್ಯಾಯ 6ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನೀವು ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ಶುಭ ಉಂಟಾಗುವುದು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತರು ಇಲ್ಲಿ ಏನು ಹೇಳ್ತಾ ಇದ್ದಾರೆ, ನೀವು ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ನಾನು ನಿಮಗೆ ಏನು ಮಾಡ್ತೇನೆ, ಶುಭವನ್ನು ಉಂಟು ಮಾಡ್ತೇನೆ, ಸಫಲತೆಯನ್ನು ಕೊಂಡು ಬರ್ತೇನೆ ಎಂದು ಕರ್ತನು ಈ ವಚನದ ಮೂಲಕ ನಮ್ಮೊಂದಿಗೆ ಮಾತನಾಡುವವರಾಗಿದ್ದಾರೆ. ನಾವಿವತ್ತು ಕೆಲಸಕ್ಕೆ ಹೋಗುವಂಥ ಮಾರ್ಗಗಳಲ್ಲಿ, ಬರುವಂಥ ಮಾರ್ಗಗಳಲ್ಲಿ ಪ್ರೀತಿಯುಳ್ಳ ದೇವಜನರ ಅನೇಕ ಶೋಧನೆಗಳು ನಮ್ಮ ವಿರೋಧವಾಗಿ ಹೋರಾಡಿಕೊಂಡಿರುತ್ತೆ. ಅನೇಕ ಒಂದು ಸೋಲಿನ ಕಾರ್ಯಗಳು ನಮ್ಮ ವಿರೋಧವಾಗಿ ತಡೆ ಮಾಡ್ತಾ ಇರುತ್ತೆ. ಆದರೆ ಕರ್ತನು ಇಲ್ಲಿ ಏನು ಹೇಳ್ತಾ ಇದ್ದಾನೆ, ನಾನು ನಿನ್ನ ಮುಂದ್ಗಡೆ ಹೋಗ್ತೇನೆ, ನೀನು ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ನಾನು ನಿನಗೆ ಏನು ಮಾಡ್ತೇನೆ, ಶುಭವನ್ನು ಉಂಟು ಮಾಡ್ತೇನೆ. ನೀನು ಕೆಲಸ ಮಾಡುವಂಥ ಸ್ಥಳಗಳಲ್ಲಿ ನಾನು ನಿನಗೊಂದು ಅಭಿವೃದ್ಧಿಯನ್ನು ಕೊಂಡು ಬರ್ತೇನೆ, ನೀನು ಕೈ ಇಟ್ಟು ಮಾಡುವ ಪ್ರಯಾಸದಲ್ಲಿ ನಾನು ನಿನಗೊಂದು ಜಯವನ್ನು ಕೊಂಡು ಬರ್ತೇನೆ ಎಂದು ಕರ್ತನು ನಮ್ಮನ್ನು ನೋಡಿಲಿ ಹೇಳುವವರಾಗಿದ್ದಾರೆ. ನಮಗೆ ಇವತ್ತು ಕೆಲಸ ಕಾರ್ಯಗಳಲ್ಲಿ ಅನೇಕ ತಡೆಗಳಿರುತ್ತೆ, ಅನೇಕ ಸೋಲುಗಳಿರುತ್ತೆ. ಆ ಎಲ್ಲ ಕಾರ್ಯಗಳನ್ನು ಕರ್ತರು ಏನು ಮಾಡುವವರಾಗಿದ್ದಾರೆ, ಮಾರ್ಪಡಿಸುವವರಾಗಿದ್ದಾರೆ. ನಾವು ಈ ಒಂದು ವಚನ ಇಟ್ಟು ಪ್ರಾರ್ಥಿಸಬೇಕು, ಅಪ್ಪ ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ನನಗೆ ಶುಭ ಉಂಟು ಮಾಡು ದೇವರೇ ಎಂದು ನಾವು ಪ್ರಾರ್ಥಿಸುವಾಗ ಕರ್ತನು ಖಂಡಿತವಾಗಿಯೂ ನಮ್ಮ ಕೆಲಸ ಕಾರ್ಯಗಳಲ್ಲಿ ದೇವರು ಏನು ಮಾಡುವವರಾಗಿದ್ದಾರೆ, ಒಂದು ಶುಭದ ಕಾರ್ಯಗಳನ್ನು ದೇವರು ಉಂಟು ಮಾಡುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ. ಈ ವಾಕ್ಯ ಬಗ್ಗೆ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು, ಅವರ ಮೇಲೆ ನಿನ್ನ ಪ್ರಸನ್ನತೆಯನ್ನು ಉಂಟು ಮಾಡು. ಅವ್ರ ಕೆಲಸಕ್ಕೆ ಹೋಗುವಾಗ ಬರುವಾಗಲೂ ಶುಭವನ್ನು ಉಂಟು ಮಾಡು ಕರ್ತನೆ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.